To my channel. So ಇವತ್ತು ಭಾನುವಾರದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸಂಡೇ ಆಗಿರೋದ್ರಿಂದ ಎಲ್ಲೂ ಹೋಗಿಲ್ಲ ಊರಿಗೆ ಬಂದಾಗಿಂದ. ಸೊ ಹಾಗೆ ಇಲ್ಲೇ ಹತ್ರದಲ್ಲಿರೋವಂಥ ಒಂದು ಒಳ್ಳೆ ಪ್ಲೇಸಿಗೆ ಹೋಗೋಣ ಅಂತೇಳಿ ಹೊರಟಿದ್ದೀವಿ. ಸೊ ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಅಲ್ಲಿಗೆ. ಎಲ್ಲಿಗೆ ಏನು ಅಂತ ನಾನು ನಿಮಗೆ ಶೇರ್ ಮಾಡ್ತೀನಿ. ಸೊ ಈ ವಿಡಿಯೋ ಪೂರ್ತಿಯಾಗಿ ನೋಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಅದೇ ತಂಬೆ
ಸೊ ಇವತ್ತು ಹಸುಗಳು ಮನೇಲೇ ಇದ್ದಾವೆ. ಸೊ ಮನೇಲೇ ಮೇವು ಹಾಕ್ಬಿಟ್ಟು ಹೋಗ್ತಾ ಇರೋವಂಥದ್ದು. ಸೊ ಎಲ್ಲರೂ ಹೊರಟಿದ್ದೀವಿ. ಸೊ ಒಂದು ಒಳ್ಳೆ ಪ್ಲೇಸ್ ಅಂತಲೇ ಹೇಳ್ಬೋದು. ನಾವಿರೋದು chikmangalore ಅಲ್ವಾ, ನಮ್ಮದು ಡಿಸ್ಟಿಕ್ ಬಂದು chikmangalore. ಸೊ chikmangalore ಲ್ಲಿ ಎಂತೆಂಥ ಒಳ್ಳೊಳ್ಳೆ ಪ್ಲೇಸ್ ಇದಾವಲ್ವಾ. ಸೊ ಇವಾಗ ಹೋಗ್ತಿರೋ ಅಂಥದ್ದು ಬಂದು ನಾವಿರೋ ಅಂಥ ಊರಿನ ಊರು ನಿಯರ್ ಇದೆ ನಿಯರ್ ಇದೆ. ಸೊ ಅದು ಎಲ್ಲಿ ಅಂತ ಹೇಳಿದ್ರೆ ಬನ್ನಿ ಹಾಗೆ ಹೋಗೋಣ. ನನ್ನ ಮಗ ಕೂಡ ರೆಡಿ ಆಗಿದ್ದಾನೆ. Hi madam.
Hi.
Hi hi friends. ಬಾಯ್ಲೆ. Hi friends, welcome back to mummy's channel.
Hi friends, welcome back to my channel.
Okay, ಬನ್ನಿ ಹೋಗೋಣ.
ಬರ ಬರ
ಸೊ ಆಗದೆ ಇರೋ ಬಟ್ಟೆಗಳೆಲ್ಲ ಇಲ್ಲಿ ಆಗ್ತಾ ಇದೆ ಅಲ್ಲನ್ರಿ. ಹೊಟ್ಟೆ ಎಷ್ಟೊಳಗೆ ಹೋಗಿದ್ದಾರೆ? ಹಾ,
ಬಾಯ್.
ಒಂದು ವಾರ ಒಂದು ಕೆ ಜಿ ಬಟ್ಟೆ ಒಳಗಡೆ.
ಒಂದ್ ಕೆ ಜಿ ಹೊಟ್ಟೆ ಒಳಗೆ ಹೋಗಿದ್ಯಂತೆ.
ಮುಂದೆ
ಹಾ ಸರಿ ಹೋಗೋಣ, let's go. I ಆಗಲ್ಲ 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 ಆಗಲ್ಲ, ನಡಿ ನಡಿ. ಹಾ,
ಸೊ ನಾವಿವಾಗ ಬೆಳಗ್ಗೆ ಆಲ್ಮೋಸ್ಟ್ ನಾವು ಹೊರಟಾಗ ಟೈಮ್ ಬಂದು ಟೆನ್ ತರ್ಟಿ ಟು ಲೆವೆನ್ ಏನೋ ಆಗಿತ್ತು. ಸೊ ಅವತ್ತು ಸೈಕ್ಲೋನ್ ಇದ್ದಿದ್ದರಿಂದ ಮೋಡದ ವಾತಾವರಣ ಇತ್ತು. ವಾತಾವರಣ ಮಾತ್ರ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಆ್ಯಕ್ಚುಲಿ ನಾವೊಂದು ಟೂ ವೀಕ್ಸಿಂದ ಹೋಗಬೇಕು ಹೋಗಬೇಕು ಅಂತ ಅಂದ್ಕೊಂಡು ಕೊನೆಗೆ ನಾವು ಈ ವಾರ ಹೋಗಿದ್ದಂಥದ್ದು. ಸೊ ಇವಾಗೇನು ಬೋರ್ಡ್ ಕಾಣಿಸ್ತಾ ಇದೆ ayyanakere ಅಂತ, ಇದಿರೋದು ಬಂದು ಸಕ್ಕರಾಯಪಟ್ಟಣದ ಹತ್ರ. ಸೊ ಅಲ್ಲಿಂದ ಒಂದು ಐದು ಕಿಲೋಮೀಟ್ರ್ ಆಗುತ್ತೆ.
ಹೋಗುವಾಗ ಹೋಗ್ತಾ ದಾರಿಲಿ ಒಂದು ಬ್ಯೂಟಿಫುಲ್ ಆಗಿರೋವಂಥ ಒಂದು ನೇಚರ್ ನೋಡ್ಕೊಂಡು ಹೋಗ್ಬೋದು. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಆ ವಾತಾವರಣಕ್ಕೂ ಅದಕ್ಕೂ ನಾವು ಹೊರಟಿರೋ ಟೈಮ್ ಇದೆಯಲ್ಲ, ಅದು ಸಖತ್ತಾಗಿತ್ತು. ತುಂಬ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಆಲ್ಮೋಸ್ಟ್ ಚಿಕ್ಕಮಂಗ್ಳೂರಲ್ಲಿ ತುಂಬ ಅಂದರೆ ತುಂಬ ಪ್ಲೇಸಸ್ ಇದೆ ನೋಡೋ ಅಂಥದ್ದು. ಅದರೊಳಗಡೆ ಇದು ಒಂದು ಕೂಡ. ಸೊ ನಾವು ಹೋಗ್ತಾ ದಾರೀಲಿ ತೋಟ, ಹೊಲ, ಗದ್ದೆಗಳು, ಅದ್ರ ನಡುವೆ ನಾವು ಹೋಗುವಂಥದ್ದು.
ಪಾರ್ಕ್ ಎಲ್ಲಿ ಇದೆ?
ಬಸ್.
ಸ್ಕೂಲ್ ಬರ್ತಾನೆ.
ವಾವ್, ಎಷ್ಟು ಚೆನ್ನಾಗಿದೆ ನೋಡಿ ಪ್ಲೇಸ್.
ಏ ಬಸ್ ಮ್ಯಾನ್.
ಹಾಂ ಹಾಂ, ಓ ಇಲ್ಲ, ಆರಾಮಾಗಿ ತಿರುಗಿಸ್ಬೋದಲ್ಲ.
ಇಲ್ಲೆಯಾ?
ಹಾಂ ಸರಿಯಪ್ಪ. ಕುಶಲ್ ಬಾಯ್ ಈ ಕಡೆ. ವಾವ್, ಎಷ್ಟು ಸಖತ್ತಾಗಿದೆ ಅಲ್ಲ.
ಬ್ಯೂಟಿ ಅಂದ್ರೇ ನೇಚರು. ಸೊ ನೋಡ್ತಾ ಇದ್ದರೆ ನಿಜವಾಗ್ಲೂ ನೋಡ್ತಾನೆ ಇರಬೇಕು ಅಂತ ಅನಿಸುತ್ತೆ ಈ ಥರ ಪ್ಲೇಸ್ನ. ಸೊ ಈ ಕೆರೆ ಬಂದು ಕರ್ನಾಟಕದ ಅತಿ ದೊಡ್ಡ ಎರಡನೇ ಕೆರೆ ಇದು. ಸೊ ಎರಡನೇ ಅತಿ ದೊಡ್ಡ ಕೆರೆ ಅಂತಲೇ ಹೇಳ್ಬೋದು.
ಹ್ಞೂ, ಜಾಗ ಚೆನ್ನಾಗಿದೆ. ಅದು ಬೆಳಗ್ಗೆ ಬಂದ ದೊಡ್ಡ ಕೆರೆ ಕಣಪ್ಪ. ಅಯ್ಯಯ್ಯಪ್ಪ.
ಸೊ ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂತ. ನಾನಂತೂ ಇದು ಫಸ್ಟ್ ಟೈಮ್ ಬಂದಿದ್ದು. ನಮ್ಮೂರಿಂದ ಒಂದು ಹನ್ನೆರಡು ಹನ್ನೆರಡರಿಂದ ಹದಿನೈದು ಕಿಲೋಮೀಟರ್ ಅಷ್ಟೇ ಆಗುವಂಥದ್ದು. ಸೊ ತುಂಬ ದೂರ ಏನಿಲ್ಲ. ಪ್ಲೇಸ್ ಮಾತ್ರ ವಾವ್ ಅನಿಸೋ ಥರ ಇದೆ ನಿಜವಾಗ್ಲೂ. ಅದರಲ್ಲೂ ಮೋಡದ ವಾತಾವರಣ, ಮಳೆ ಟೈಮಲ್ಲಿ ಬಂದರೆ ಅಂತೂ ಇನ್ನೂ ಸೂಪರ್ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಏನು ನಾವು ಹೋಗ್ತಾ ಇದ್ದೀವಿ, ಇಲ್ಲಿ ವ್ಯೂ ಪಾಯಿಂಟು ತುಂಬ ಚೆನ್ನಾಗಿದೆ. ಬಟ್ ಇದೇನು ಅಂದರೆ ತುಂಬ ಕೇರ್ಫುಲ್ಲಾಗಿರ್ಬೇಕಿಲ್ಲಿ. ಆಲ್ಮೋಸ್ಟ್ ಇದು ಕಬ್ಬಣದಾಗಿರೋದ್ರಿಂದ ಕೆಲವೊಂದು ಇದರಲ್ಲಿ ರಸ್ಟ್ ಹಿಡಿದ್ಬಿಟ್ಟಿದೆ. ಸೊ ಹಂಗಾಗಿ ಕೆಳಗಡೆ ಎಲ್ಲ ಸ್ವಲ್ಪ ಹೋಲ್ ಥರ ಆಗಿದೆ, ತೂತ ಎಲ್ಲ ಆಗಿದೆ. ಸೊ ರಸ್ಟ್ ಹಿಡ್ದಿದೆ. ಅದೊಂಚೂರು ಅದು ಅನ್ನೋದು ಬಿಟ್ಟರೆ ಇನ್ನೆಲ್ಲ ತುಂಬ ಚೆನ್ನಾಗಿದೆ. ಇದು ಏನು ನಾವು ಬಾಕ್ಸ್ ನೋಡ್ತಾ ಇದ್ದೀವಿ ಇಲ್ಲಿ ಮುಂದೆ, ಅದು ಬಂದು ತೂಬಂತೆ. ಅದು ನೀರು ಬಿಡಲಿಕ್ಕೋಸ್ಕರ ಅದನ್ನು ಯೂಸ್ ಮಾಡೋದಂತೆ. ಸೊ ನಿಜವಾಗ್ಲೂ ಪ್ಲೇಸ್ ಮಾತ್ರ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಇದು ಬಂದು ಚಿಕ್ಕಮಂಗ್ಳೂರಿಂದ ಒಂದು ಹದಿನೈದರಿಂದ ಇಪ್ಪತ್ತು ಕಿಲೋಮೀಟರ್ ಒಳಗಡೆ ಆಗುತ್ತೆ ಚಿಕ್ಕಮಂಗ್ಳೂರಿಂದ ಬರೋದಾದರೆ. ನಮ್ಮ ನಮ್ಮ ಊರಿಗೆ, ನಮ್ಮ ಸುತ್ತಮುತ್ತ ಹಳ್ಳಿಗೆಲ್ಲ ಇದೇ ನೀರೇ ಆಲ್ಮೋಸ್ಟು ಬರೋವಂಥದ್ದು ಕೆರೆಗೆಲ್ಲ.
ಓಯ್ ಬರ್ರ.
ಹ್ಞೂ, ಇದೆ ಕೋಡಿ.
ಎಷ್ಟು ಪ್ರಶಾಂತವಾಗಿದೆ ಅಂದರೆ ನಿಜವಾಗ್ಲೂ. ನಾವು ಹೋಗಿದ್ದು ಭಾನುವಾರ. ನಾವು ಹೋಗುವ ನಾವು ಹೋದಾಗ ಆಲ್ಮೋಸ್ಟ್ ಯಾರೂ ಜನ ಇರಲಿಲ್ಲ. ಸೊ ನಾವು ಬರೋ ಮೂಮೆಂಟಲ್ಲಿ ಸ್ವಲ್ಪ ಜನ ಜಾಸ್ತಿ ಇದ್ದರು. ಇಲ್ಲೇನು ಇವಾಗ ನೀವು ನೋಡ್ತಾ ಇದ್ದೀರಾ, ಇದು ಬಂದು ಕೆರೆ ತುಂಬಿ ಕೋಡಿ ಬೀಳುತ್ತಲ್ಲ, ಆವಾಗ ಹರಿದು ಹೋಗುವಂಥ ಪ್ಲೇಸ್ ಇದು. ಸೊ ತುಂಬ ಅಂದರೆ ತುಂಬ ದೊಡ್ಡ ಕೆರೆ.
ಓಕೆ, ಇಲ್ಲಿ ayyanakere ಬಂದಿದ್ವಿ.
ಈ
ಸೊ ಬ್ಯೂಟಿಫುಲ್ ಆಗಿದೆ ಪ್ಲೇಸ್ ಮಾತ್ರ. ನಾವು ಇಷ್ಟು ವರ್ಷಕ್ಕೆ ಇದೇ ಫಸ್ಟ್ ಟೈಮ್ ಬಂದಿರೋ ಅಂಥದ್ದು. ಸೊ ಇಷ್ಟು ದಿನ ಬರ್ಲಿಕ್ಕೆ ಆಗ್ತಿರ್ಲಿಲ್ಲ ಹಂಗಾಗಿ. ಸೊ ಈ ನಾವು ಏನು ನಿಂತಿದ್ದೀವಿ ಈ ಪ್ಲೇಸು, ಸೊ ಕೋಡಿ ಬಿದ್ದಿ ಹೋಗೋದಲ್ಲ, ಕೋಡಿ ಬಿದ್ದಿ ಹರಿಯುವಂಥ ಜಾಗ ಇದು. ಸೊ ಇವಾಗ ನೀರು ಇಷ್ಟೇ ಇರೋದು, ನೀರಿನ್ನು ಇನ್ನು ನೀರು ಕಡಿಮೆ ಇದೆ. ನೀರಿನ ಇನ್ನೂ ಒಂದು ಮೂರಡಿ ಹತ್ತತ್ರ ನೀರನ್ನು ತುಂಬಬೇಕು, ಆವಾಗ ಕೋಡಿ ಬೀಳುತ್ತೆ. ಸೊ ಸ್ವಲ್ಪ ಭಯ ಅನಿಸುತ್ತೆ, ಏಕೆಂದರೆ ನೀರಿಲ್ಲೇ ಹತ್ರ ಇರೋವಂಥದ್ದಲ್ವ, ಅದು ತುಂಬ ದೊಡ್ಡ ಕೆರೆ ಹಂಗಾಗಿ. ಸೊ
ಆ ಕಡೆಯಿಂದ ತೋರಿಸು. ನೀರು ಐತೆ.
ಏನಿಲ್ಲ ಅಲ್ಲಿ, ಅದೇ ಹ್ಞೂ ಕೆಳಗಡೆ
ತುಂಬ ಅದು ಸ್ವಲ್ಪ ಕ್ರಾಸ್ ಮಾಡಿದ್ರೆ ಸ್ವಲ್ಪ ಹೋಗ್ತೈತೆ ನೀರಷ್ಟೇ. ಫುಲ್ ತಿರುವಿಲ್ಲ, ಫುಲ್ ತಿರುವಿ ಜಾಸ್ತಿ ಹೋಗುತ್ತೆ.
ತಿರುಬೇಕಾ ಇದನ್ನು?
ಹ್ಞೂ.
ಸೊ ಇಲ್ಲಿ ಏನು ಗುಡ್ಡಗಳು ಕಾಣಿಸ್ತಾ ಇದೆ, ಇಲ್ಲಿ ಕೆರೆ ಸುತ್ತಮುತ್ತ ಇರುವಂಥ ಗುಡ್ಡಗಳಿದಾವಲ್ಲ, ಅದೆಷ್ಟೋ ಗುಡ್ಡಗಳಂತ ಹೇಳ್ತಾರೆ. ಇಲ್ಲಿ ಬಿದ್ದಂಥ ನೀರೆಲ್ಲ ಫುಲ್ಲು ಅಷ್ಟು ಗುಡ್ಡಗಳ ನೀರು ಕೂಡ ಕೆರೆಗೆ ಬಂದು ಸೇರುತ್ತೆ ಅಂತ ಹೇಳ್ತಾರೆ. ಸೊ ಇದು ಆಲ್ಮೋಸ್ಟು ಒಂದು ಹನ್ನೆರಡನೇ ಶತಮಾನದಲ್ಲಿ ಇದು ಈ ಕೆರೆನ ನಿರ್ಮಾಣ ಮಾಡಿರೋ ಅಂಥದ್ದು. ಹನ್ನೆ ಹನ್ನೆ ಹನ್ನೆರಡನೇ ಶತಮಾನದಲ್ಲಿ ಹೊಯ್ಸಳರ ಕಾಲದಲ್ಲಿ ಇದು ನಿರ್ಮಾಣ ಆಗಿರೋವಂಥ ಕೆರೆ ಅಂತಲೇ ಹೇಳ್ಬೋದು.
ಏ ಅಲ್ಲಿ ಕೋಡಿ ಬಿದ್ದ ನೀರು ಇಲ್ಲಿ ಬರುತ್ತಲ್ವಾ? ಇಲ್ಲೇನಿದೆ? ಆ ಎಲ್ಲ ನೀರು ಜೋರಾಗಿ ಸೌಂಡ್ ಕೇಳಿಸ್ತದಲ್ಲ, ನೀರು ಬೀಳೋದು. ಓ ಮುಳ್ಳು.
ಸೊ ಆಲ್ಮೋಸ್ಟ್ ಅಂದರೆ ನೋಡೋ ಅಂಥ ಪ್ಲೇಸ್ ಅಂತ ಹೇಳಿದ್ರೆ ಬೇರೇನು ಆ್ಯಕ್ಟಿವಿಟೀಸ್ ಇಲ್ಲ. ಸೊ ಬೋಟಿಂಗ್ ಅದೆಲ್ಲ ಕೊಡೋದಿಲ್ಲ ಇಲ್ಲಿ. ಸ್ವಿಮ್ ಮಾಡ್ತಾರೆ, ನಾವು ಹೋದ ಹೋದ ಟೈಮಲ್ಲಿ ಸ್ವಿಮ್ ಮಾಡ್ತಿದ್ರು ಒಂದಿಬ್ಬರು. ಸೊ ಅದು ಬಿಟ್ಟರೆ ಬೇರೆ ಬೋಟಿಂಗ್ ಆ ಥರ ಫೆಸಿಲಿಟಿ ಏನಿಲ್ಲ. ಬೋಟಿಂಗ್ ಕೊಟ್ಟರೆ ಮಾತ್ರ ತುಂಬಾ ಚೆನ್ನಾಗಿರುತ್ತೆ, ಏಕೆಂದರೆ ವ್ಯೂ ಹತ್ರದಿಂದ ನೋಡ್ಬೋದು. ಸೊ ಹಾಗಾಗಿ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಅಲ್ಲಿಂದ ಆಲ್ಮೋಸ್ಟು ನಾವು ಹೋಗುವಂಥ ಟೈಮಲ್ಲಿ ಮಕ್ಕಳನ್ನ ಕರ್ಕೊಂಡೋದರೆ ಬಿಡೋದೇ ಇಲ್ಲ. ಅದರಲ್ಲೂ ಈ ಸೀಬೆಕಾಯಿ ನೋಡಿಬಿಟ್ರಂತೂ ನನಗೆ ಸಖತ್ ಇಷ್ಟ. ಸೊ ಹಾಗೆ ಒಂದೆರಡು ಸೀಬೆಕಾಯಿ ತೊಗೊಂಡ್ವಿ. ಅದು ಹೈಬ್ರಿಡ್ಡು, ತುಂಬ ದೊಡ್ಡ ದೊಡ್ಡದಿತ್ತು. ಆ ಫಿಫ್ಟಿ ರುಪೀಸ್ ಒಂದೇನೋ ಹೇಳಿದ್ರು, ನಾವು ಮೂವತ್ತು ರೂಪಾಯಿ ಒಂದು ಕೇಳಿ ಎರಡು ತೊಗೊಂಡ್ವಿ. ಸೊ ಹಾಗೆ ತಿನ್ಕೋತಾ ಹೋಗ್ತಿದ್ವಿ. ಅಂದರೆ ನಾವು ಹೋಗಬೇಕು ಅನ್ನೋ ಟೈಮಲ್ಲೇ ಅಪ್ಪನೂ ಬಂದಿದ್ರಲ್ವ, ಹಾಗಾಗಿ ಸರಿ ಜೊತೆಲೇ ಹೋಗಿ ಬರೋಣ ಅಂಥೇಳಿ ಬಂದಿದ್ದಂಥದ್ದು. ಸೊ ಅಲ್ಲಿಂದ ನಾವಿಲ್ಲಿ ಕಲ್ಮರಡೇಶ್ವರ ದೇವಸ್ಥಾನ ಇದೆ, ಮಠ ಇದೆ. ಸೊ ಅಲ್ಲಿಗೆ ಹತ್ರದಲ್ಲೇ ಇದೆ. ಆಲ್ಮೋಸ್ಟ್ ಇದಕ್ಕೂ ಅದಕ್ಕೂ ಸಕ್ರೆಪಟ್ಟಣದಿಂದ ಒಂದು ಒಂದು ಕಿಲೋಮೀಟರ್ ಒಂದೂವರೆ ಕಿಲೋಮೀಟರ್ ಏನೋ ಆಗುತ್ತೆ ಅಷ್ಟೇ. ಸೊ ನೀವು ಇವಾಗ ಏನು ನೋಡ್ತಾ ಇದ್ದೀರಾ ಈ ಮರಗಳೆಲ್ಲ, ಇದೆಲ್ಲ ಬಂದು ಬಿಲ್ಪತ್ರೆ ಆ ಥರ ಪತ್ರೆಗಳ ಮರ ಇದು. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿದೆ ಈ ಟೆಂಪಲು ಕೂಡ. ಸೊ ಇಲ್ಲಿರುವಂಥ ದೇವರು ಬಂದು ಕಲ್ಮರಡೇಶ್ವರ ದೇವರು. ಸೊ ಕಲ್ಮುಂಡಿ ಮಠ ಅಂತ ಹೇಳ್ತಾರೆ ಸಾಮಾನ್ಯ ಇದಕ್ಕೆ. ಸೊ ನೋ ನೀವು ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ಸುತ್ತಮುತ್ತ ಫುಲ್ಲು ಗ್ರೀನ್ರಿ ಆಗಿದೆ, ಸೆಂಟ್ರಲ್ಲಿ ಈ ದೇವಸ್ಥಾನ ಇದೆ. ಸೊ ಹಾಗೆ ಅಲ್ಲಿ ನಾವು ಫಸ್ಟ್ ಇಲ್ಲಿಗೆ ಬಂದು ಅಲ್ಲಿಗೆ ಹೋಗೋಣ ಅಂತ ಹಂಗೆ ಹೋಗಿದರೆ ಚೆನ್ನಾಗಿರ್ತಿತ್ತು. ಬಟ್ ನಾವು ಅಲ್ಲಿಗೆ ಹೋಗಿ ಇಲ್ಲಿಗೆ ಬಂದ್ವಿ. ಸೊ ನಾವು ಉಲ್ಟಾ ಬಂದ್ವಿ. ಸೊ ಹಾಗೆ ಅದು ಇವತ್ತು ಸ್ವಲ್ಪ ಜನ ಕೂಡ ಇದ್ದರು, ಜಾಸ್ತಿ ಜನ. ಸೊ ಹಾಗೆ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತೇಳಿ ಆ ಪೂಜೆ ಸಾಮಾನು ಕೂಡ ತೊಗೊಂಡು ಬಂದಿದ್ವಿ. ಸೊ ದೇವಸ್ಥಾನ ಮಾತ್ರ ತುಂಬ ನೀಟಾಗಿದೆ. ಎಲ್ಲಿ ನೋಡಿದ್ರೂ ಒಂದು ಪೇಪರ್ ಆಗಿರ್ಬೋದು, ಕಸ ಆಗಿರ್ಬೋದು, ಏನೂ ಇಲ್ಲ, ಅಷ್ಟು ನೀಟಾಗಿದೆ ದೇವಸ್ಥಾನ ಮಾತ್ರ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾನಿದು ಫಸ್ಟ್ ಟೈಮ್ ಇಲ್ಲಿಗೆ ಬಂದಿದ್ದು. ನಮ್ಮ ಊರಲ್ಲೆಲ್ಲ ಸಾಮಾನ್ಯ ಏನಾದರೂ ಅಪ್ಪಣೆ ಕೇಳೋದಾದರೆ ಇಲ್ಲಿಗೆ ಬರ್ತಾರಂತೆ. ಸೊ ನಾನು ಇಷ್ಟು ವರ್ಷ ಆಗಿದೆ ನಮ್ಮ ಮದುವೆ ಆಗಿ, ಬಟ್ ಇದು ಫಸ್ಟ್ ಟೈಮ್ ನಾವು ಇಲ್ಲಿಗೆ ಬಂದಿದ್ದಂಥದ್ದು. ಸೊ ಹಾಗೆ ನಾನು ನನ್ನ ಮಗಂಗೆ ಕೊಟ್ಟೆ, ಸ್ವಲ್ಪ ವೀಡಿಯೋ ಮಾಡಿಕೊಡು ಅಂತ. ಯಾಕೆಂದರೆ ಇಲ್ಲಿ ಸಾಮಾನ್ಯ ಈಗ ದೇವಸ್ಥಾನಕ್ಕೆ ಬಂದಮೇಲೆ ನಾವು ಮೊಬೈಲ್ ಇಟ್ಕೊಂಡ್ರೆ ಅದಕ್ಕೂ ತುಂಬ ಜನ ನೋಡ್ತಾಯಿದ್ರು. ಸರಿ ಬೇಡ ಮಕ್ಳ ಕೈಯಲ್ಲೇ ಕೊಟ್ಬಿಡೋಣ ಅಂತ ಹೇಳಿ ಅವನು ಅವನಿಂದ ನಾನು ನನ್ನ ನನ್ನಿಂದ ನಾನು ಅವನಿಗೆ ಕೊಟ್ಟೆ. ಸೊ ಅವನು ಪಾಪ ದೇವ್ರು ಕಾಣ್ತಿಲ್ಲ ಅಂತೇಳಿ ಅವ್ರ ಪಪ್ಪಂಗೆ ಕೊಟ್ಟ. ಸೊ ಅವ್ರು ಝೂಮ್ ಮಾಡಿ ಎಲ್ಲ ತೋರಿಸ್ತಾ ಇದ್ದಾರೆ ದೇವ್ರನ್ನ. ಅಷ್ಟೊಂದು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ, ಒಳಗಡೆ ಕತ್ತಲೆ ಆಗಿರೋದ್ರಿಂದ ಅಷ್ಟೊಂದು ಕ್ಲಿಯರಾಗಿ ಕಾಣಿಸ್ತಾ ಇರಲಿಲ್ಲ. ಸೊ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ದೇವರು ದೇವಸ್ಥಾನ ದೇವ್ರನ್ನ. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಇಲ್ಲೇ ಒಂದು ಅಂಗಡಿ ಇದೆ ಚಿಕ್ಕದು. ಸೊ ಅಲ್ಲಿ ಕೀ ಚೈನು ಅದು ಇದೆಲ್ಲ ಸಿಗ್ತಾ ಇರೋ ಸಿಗುತ್ತೆ. ಸೊ ಹಾಗೆ ಅಪ್ಪ ಏನೋ ಕೀ ಚೈನ್ ಬೇಕು ಅಂತ ಹೇಳ್ತಾಯಿದ್ರು. ಸರಿ ನೋಡೋಣ ಅಂತ ಬಂದರೆ ಸ್ವಲ್ಪ ರೇಟ್ ಜಾಸ್ತಿ ಹೇಳ್ತಿದ್ರು. ಸೊ ಹಂಗಾಗಿ ಸರಿ ಬೇರೆ ಕಡೆ ಎಲ್ಲಾದರೂ ನೋಡೋಣ ಅಂತ ಹೇಳಿ ಅಲ್ಲಿಂದ ಬಂದ್ವಿ. ಸೊ ಇವಾಗ ಔಟ್ಸೈಡಿಂದ ನೋಡಿ ಯಾವ ಥರ ಕಾಣಿಸ್ತಿದೆ ಅಂತ. ಸುತ್ತ ಕಾಂಪೌಂಡ್ ಇದೆ, ಆರ್ಚ್ ಇದೆ, ಅದರ ಸೆಂಟ್ರಲ್ಲಿ ಪುಟ್ಟದೊಂದು ದೇವಸ್ಥಾನ. ಸೊ ತುಂಬ ಅಂದರೆ ನಮ್ಮ ಅಂದರೆ ತುಂಬ ಇದು ಈ ನಮ್ಮ ಊರಲ್ಲಿ ಸಾಮಾನ್ಯ ಇದು ತುಂಬ ನಂಬುವಂಥ ದೇವರಂತಲೇ ಹೇಳ್ಬೋದು. ಸೊ ಅಲ್ಲಿಂದ ನಾವು ಹೊರಟ್ವಿ. ಸೊ ನೀವು ಆರ್ಚಲ್ಲೇ ನೋಡ್ತಾ ಇರ್ಬೋದು ಶ್ರೀ ಗುರು ಕಲ್ಮರಡೇಶ್ವರ ಸ್ವಾಮಿ ದೇವಸ್ಥಾನ ಅಂತ ಇದೆ. ಸೊ ಇದು ಸಕ್ರಾಪಟ್ಟಣದಿಂದ ಒಂದರಿಂದ ಒಂದೂವರೆ ಕಿಲೋಮೀಟರ್ ಇರ್ಬೋದು. ಸೊ ಯಾರಾದರೂ ಇಲ್ಲಿ ಬಂದು ವಿಸಿಟ್ ಮಾಡಿದ್ರೆ ಸೊ ಇಲ್ಲಿಗೆ ಮಿಸ್ ಮಾಡದೆ ಹೋಗಿ ಬನ್ನಿ ಅಂತ ಹೇಳ್ತೀನಿ. ಸೊ ಹಾಗೆ ಮನೆಗೆ ಬಂದ್ವಿ ಮನೆಗೆ ಬಂದ್ವಿ ಆ ಸಾಂಬಾರೆಲ್ಲ ಇತ್ತು. ಸೊ ಅನ್ನಕ್ಕೆ ಇಟ್ಬಿಟ್ಟು ಬೇಗ ಮುದ್ದೆ ಮಾಡ್ತೀನಿ ನಮ್ಮಮ್ಮ ಅಂತ ಹೇಳಿದ್ರು. ಮುದ್ದೆ ಮಾಡ್ತೀನಿ ಅಂತ ಅವರು ಹೋಗ್ತೀನಿ ಅಂತ ಹೇಳ್ತಾ ಇದ್ರಲ್ಲ, ಸರಿ ಊಟ ಮಾಡಿಕೊಂಡೇ ಹೋಗಂದ್ರಿ ಅಂತ ಹೇಳಿದೆ. ಸೊ ಹಾಗೆ ನಮ್ಮಮ್ಮನೇ ಮುದ್ದೆ ಮಾಡ್ತಿದ್ರು. ಅಂದರೆ ಬೆಳಗ್ಗೆ ಚಿತ್ರಾನ್ನ ತಿಂದು ಹೋಗಿದ್ವಿ. ಸೊ ಹಾಗಾಗಿ ಊಟ ಎಲ್ಲ ಮಾಡಿದ್ದಾದಮೇಲೆ ಸಂಜೆ ಹಸುನ ಮನೆ ಕಟ್ಬಿಟ್ಟು ಹೋಗಿದ್ವಲ್ಲ, ಇದು ತುಂಬಾ ಗಲೀಜು ಮಾಡ್ಕೊಂಡಿತ್ತು ಅಂತ ನಮ್ಮ ಮನೆಯವ್ರು ಸ್ನಾನ ಮಾಡಿಸ್ತಾ ಇದ್ದಾರೆ. ಸೊ ಮತ್ತು ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸೊ ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. Thank you for watching. Take care. Bye bye.